ರಸ್ತೆ ಡುಬ್ಬಗಳಿಗೆ ರೇಡಿಯಂ ಸ್ಟಿಕ್ಕರ್ ಲೈಟ್ ಅಳವಡಿಸದಿದ್ದರೆ ಹೆದ್ದಾರಿ ಬಂದ್, ಹಾಲಿನ ನಾಗರಾಜು ಎಚ್ಚರಿಕೆ. ಚಾಮರಾಜನಗರ ಜಿಲ್ಲೆಯ ರಸ್ತೆಗಳಲ್ಲಿ ನಿರ್ಮಿಸಿರುವ ರಸ್ತೆ ಡುಬ್ಬಗಳಿಗೆ ರೇಡಿಯಂ ಸ್ಟಿಕ್ಕರ್ ಲೈಟ್ ಅಳವಡಿಸದಿದ್ದರೆ ಹೆದ್ದಾರಿ ಬಂದ್ ನಡೆಸಬೇಕಾಗುತ್ತದೆ ಎಂದು ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷ ಹಾಲಿನ ನಾಗರಾಜ್ ಎಚ್ಚರಿಸಿದರು. ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಸ್ತೆಗಳಲ್ಲಿ ಅಪಘಾತ ನಿಯಂತ್ರಿಸುವ ಸಲುವಾಗಿ ನಿರ್ಮಿಸಿರುವ ರಸ್ತೆ ಡುಬ್ಬಗಳಿಂದ ಅಪಘಾತಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ರಸ್ತೆ ಡುಬ್ಬಗಳಿಗೆ ರೇಡಿಯಂ ಸ್ಟಿಕ್ಕರ್ ಲೈಟ್ ಅಳವಡಿಸಬೇಕು, ಇಲ್ಲದಿದ್ದರೆ ಹೆದ್ದಾರಿ ಬಂದ್ ನಡೆಸಬೇಕಾಗುತ್ತದೆ ಎಂದು ಹಾಲಿನ ನಾಗರಾಜ್ ಎಚ್ಚರಿಸಿದ್ದಾರೆ. ವರದಿ ಹೊಮ್ಮನಂಜುಂಡ ನಾಯಕ, PrajaPower TV, ಚಾಮರಾಜನಗರ.
ಏನಿವತ್ತು ಚಾಮರಾಜನಗರ ಜಿಲ್ಲೆಯ ಸುತ್ತಮುತ್ತ ರಸ್ತೆನಲ್ಲಿ ಏನು ಈ ಹಂಪ್ಸ್ಗಳನ್ನ ಹಾಕ್ತಾ ಇರೋದು ತುಂಬಾ ಉತ್ತಮವಾಗಿರುತ್ತದೆ. ಆ ಉತ್ತಮವಾಗಿರೋ ಕೆಲಸಕ್ಕೆ ಈ ಏನೋ ಡಾಬರೀಕರಣ ಮಾಡಿರ್ತಕ್ಕಂಥ ಹಂಪ್ಸ್ಗೆ ನಮ್ಗೆ ಚಾಮರಾಜನಗರ ಜಿಲ್ಲೆ ಸುತ್ತಮುತ್ತ ಇದಕ್ಕೇನು ರೇಡಿಯಂ ಸ್ಟಿಕ್ಕರ್ ಆಗ್ಲಿ ಅಥವಾ ರೇಡಿಯಂ ಲೈಟ್ ಆಗ್ಲಿ ಹಾಕಿದ್ರೆ ಉತ್ತಮ ಆಗುತ್ತೆ. ಇಲ್ಲ ಅಂದ್ರೆ ಬಹಳ ತೊಂದರೆ ಆಗುತ್ತೆ. ಮತ್ತೆ ವೆಹಿಕಲ್ ಬರ್ಬೇಕಾದ್ರೆ ಬಹಳ ಸಮಸ್ಯೆ ಆಗ್ತಾ ಇದೆ. ಈ ವೆಹಿಕಲ್ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ರಸ್ತೆದಲ್ಲಿ ಇದು ಹಂಸ ಹಾಕಿರೋದು ಗೊತ್ತಾಗಿರಲ್ಲ. ಹಂಸ ಹಾಕಿರ್ತಕ್ಕಂಥ ಗೊತ್ತಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅಪ್ಸೈಡ್ ಆಗ್ಬೋದು, ಇನ್ನೊಂದು ಆಗ್ಬೋದು. ಅದರಿಂದ ಕೂಡಲೇ ಇದನ್ನ ಕ್ರಮ ತಗೊಂಡು ಇದಕ್ಕೆ ಏನು ಡಾಬರೀಕರಣ ಮಾಡಿರ್ತಕ್ಕಂಥದಕ್ಕೆ ರೇಡಿಯಂ ಸ್ಟಿಕ್ಕರ್ ಅಥವಾ ರೇಡಿಯಂ ಲೈಟ್ ಅನ್ನ ಅಳವಡಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಕಬ್ಬೆಳೆಗಾರ ಸಂಘ ಜಿಲ್ಲಾಧ್ಯಕ್ಷನಾಗಿ ನಾಗರಾಜು. ಇದಕ್ಕೇನಾದ್ರೂ ಇವರು ಸ್ಪಂದಿಸಲಿಲ್ಲ ಅಂದ್ರೆ ಮುಂದೊಂದು ದಿನ ಹೆದ್ದಾರಿ ಬಂದ್ ಮಾಡಿ ತಡೆ ಚಳವಳಿ ಕೊಡ್ಬೇಕಾಗುತ್ತೆ.